ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ಗಣೇಶನ ಮೂರ್ತಿ ಮಾಡುವ ವಿಡಿಯೋವನ್ನು ತೋರಿಸ್ತಾ ಇದ್ದೀನಿ. ತಾವೆಲ್ಲರೂ ನೋಡಿ ಅದಕ್ಕೆ ಕೋಆಪ್ರೇಟ್ ಮಾಡಿ ತೋರಿಸ್ತಾ ಇದ್ದೀನಿ. ಬನ್ನಿ ಒಳಗಡೆ ಹೋಗೋಣ. ಗಣೇಶನ ಮೂರ್ತಿ ಯಾವ ರೀತಿ ರೆಡಿ ಆಗುತ್ತೆ ಅನ್ನೋದು ತೋರಿಸ್ತಾ ಇದ್ದೀನಿ ನಾನು ತಮಗೆ. ಇದು ಗಣೇಶನ ಮೂರ್ತಿ ಮಾಡುವ ಫಸ್ಟ್ ಸ್ಟೆಪ್ ಆಗಿದೆ. ಅವ್ರು ಕೆಲಸ ಮಾಡ್ತಾ ಇದ್ದಾರೆ. ಮೂರ್ತಿಯನ್ನು ಮಣ್ಣನ್ನು ಸಾಂಚೆಯಲ್ಲಿ ಹಾಕಿ ತೆಗಿತಾ ಇದ್ದಾರೆ. ಮುಂದೆ ಬನ್ನಿ ತೋರಿಸ್ತೀನಿ. ಯಾವ ರೀತಿಯನ್ನು ಮೂರ್ತಿಯವರು ರೆಡಿ ಮಾಡ್ತಾ ಇದ್ದಾರೆ ಅನ್ನೋದು ತೋರಿಸ್ತಾ ಇದ್ದೀನಿ ನಿಮಗೆ. ಯಾವ ರೀತಿ ಸಾಂಚೆಯಲ್ಲಿ ಹಾಕಿ ಅವರು ತೆಗಿತಾ ಇದ್ದಾರೆ ಅನ್ನೋದು ತೋರಿಸ್ತಾ ಇದ್ದೀನಿ ನೋಡಿ. ಇದನ್ನು ನೋಡಿ, ಮಣ್ಣನ್ನು ತೆಗೆದವ್ರು ಸಾಂಚೆಯಲ್ಲಿ ಹಾಕ್ತಾ ಇದ್ದಾರೆ. ಯಾವ ರೀತಿ ಹಾಕ್ತಾ ಇದ್ದಾರೆ, ಯಾವ ರೀತಿ ಇದು ಮಾಡ್ತಾ ಇದ್ದಾರೆ ಅನ್ನೋದು, ಎಷ್ಟೊಂದು ಕಷ್ಟ ಇದೆ ಇದರಲ್ಲಿ ಅನ್ನೋದು ತೋರಿಸ್ತಾ ಇದ್ದೀನಿ. ಈ ಎಲ್ಲ ಗಣೇಶನ ಮೂರ್ತಿಗಳು ರೆಡಿಯಾಗಿ ಈ ರೀತಿ ಗಾಳಿಗೆ ಹಾಕ್ಯಾರ. ಒಣಗಕ್ಕೆ ಬಿಸಿಲು ಗಾಳಿಗೆ ಇಟ್ಟಿರ್ತಾರೆ ನೋಡಿ. ಪೂರ ಇವಾಗ ರೆಡಿಯಾಗಿದೆ ಇದು ನೋಡಿ. ಅವರು ಕೆಲಸ ಮಾಡ್ತಾ ಇದ್ದಾರೆ, ಫಿನಿಶಿಂಗ್ ತಗೋತಾ ಇದ್ದಾರೆ. ಗಣೇಶನಿಗೆ ಮೂರ್ತಿಗೆ ಫಿನಿಶಿಂಗ್ ತಗೋತಾ ಇದ್ದಾರೆ. ಮೂರ್ತಿ ಎಷ್ಟೊಂದು ಸುಂದರ ಆಗುತ್ತೆ ಅನ್ನೋದು ನೋಡಿ. ಆಮೇಲೆ ಪೇಂಟಿಂಗ್ ಕೂಡ ತೋರಿಸ್ತೀನಿ ನಾವು ನಿಮಗೆ. ಇದು ನೋಡಿ, ಫಿನಿಶಿಂಗ್ ಮಾಡ್ತಾ ಇದ್ದಾರೆ. ಯಾವ ರೀತಿ ಡಿಸೈನನ್ನು ಫಿನಿಶಿಂಗ್ ಆಗ್ತಾ ಇದೆ ಅನ್ನೋದು ನೋಡಿ. ಮೂರ್ತಿ ಹಿಂದಿನ ಭಾಗದಲ್ಲಿ ತೋರಿಸ್ತಾ ಇದೆ ನೋಡಿ, ಯಾವ ರೀತಿ ಅವರು ಫಿನಿಶಿಂಗ್ ಮಾಡ್ತಾರೆ, ಯಾವ ರೀತಿ ಅದನ್ನು ಸುಂದರ ಕಾಣುವುದಕ್ಕೆ ಯಾವ ರೀತಿ ಅದಕ್ಕೆ ಫಿನಿಶಿಂಗ್ ಕೊಡ್ತಾ ಇದ್ದಾರೆ ಅನ್ನೋದು ನೋಡಿ. ಇದು ಪೂರ್ತಿ ರೆಡಿಯಾಗಿದ್ದ ಗಣೇಶನ ಮೂರ್ತಿ ಪೂರ್ತಿ ರೆಡಿಯಾಗಿದೆ ಇದು ನೋಡಿ. ಇನ್ನು ಮುಂದೆ ಪೇಂಟಿಂಗ್ ಯಾವ ರೀತಿ ಆಗುತ್ತೆ ಅನ್ನೋದು ತೋರಿಸ್ತೀನಿ. ಯಾವ ರೀತಿ ಪೇಂಟ್ ಆಗುತ್ತೆ, ಗಣೇಶನ ಮೂರ್ತಿ ಯಾವ ರೀತಿ ಸುಂದರ ಕಾಣುತ್ತೆ ಅನ್ನೋದು ಇವಾಗ ಮುಂದೆ ತೋರಿಸ್ತೀನಿ ನೋಡಿ. ಗಣೇಶನ ಮೂರ್ತಿ ರೆಡಿ ಆದ ತಕ್ಷಣ ಈ ರೀತಿ ಗಾಳಿಗೆ ಬಿಟ್ಟು ಬಿಡ್ತಾರೆ ಅವರು. ಹ್ಞೂ ಕೆಲವೊಂದು ಜನ ಒಂದು ಎರಡು ಮೂರು ದಿನ ಗಾಳಿಗೆ ಬಿಟ್ಟು ಆಮೇಲೆ ಅದಕ್ಕೆ ಪೇಂಟಿಂಗ್ ಸ್ಟಾರ್ಟ್ ಆಗುತ್ತೆ. ಮುಂದೆ ತೋರಿಸ್ತೀನಿ ನಿಮಗೆ ಪೇಂಟಿಂಗ್ ಯಾವ ರೀತಿ ಆಗುತ್ತೆ ಅನ್ನೋದು ತೋರಿಸ್ತೀನಿ. ಗಣೇಶನ ಮೂರ್ತಿ ರೆಡಿ ಆದ ತಕ್ಷಣ ವೈಟ್ ಬಣ್ಣನು ಮೊದಲು ಹಚ್ಚಿ ಮತ್ತೆ ಅದಕ್ಕೆ ಎರಡು ಮೂರು ದಿನ ಒಣಗಕ್ಕೆ ಬಿಟ್ಬಿಡ್ತಾರೆ ಅವರು. ಮುಂದೆ ನೋಡಿ, ನೋಡಿ ಪೇಂಟಿಂಗ್ ಮಾಸ್ಟರ್ ಪೇಂಟಿಂಗ್ ಮಾಡ್ತಾಯಿದ್ದಾರೆ. ಯಾವ ರೀತಿ ಪೇಂಟಿಂಗ್ ಮಾಡಿ ಒಂದೊಂದು ಒಂದೊಂದು ಗಣೇಶ ಮೂರ್ತಿಗಳನ್ನು ಮುಂದೆ ಕಳಿಸ್ತಾ ಇದ್ದಾರೆ ಅವರು ನೋಡಿ. ತುಂಬ ಸುಂದರವಾಗಿ ಕಾಣ್ತಾ ಇದೆಯಲ್ಲ ಇದನ್ನು ನೋಡಿ. ಯಾವ ರೀತಿ ಅವರು ತಗೋತಾ ಇದ್ದಾರೆ, ಯಾವ ರೀತಿ ಪೇಂಟಿಂಗ್ ಆಗ್ತಾ ಇದೆ ಹ್ಞೂ ಅನ್ನೋದು ನೋಡಿ.
ಇದನ್ನು ನೋಡಿ, ತುಂಬ ಸೂಪರವಾಗಿ ಗಣೇಶನ ಮೂರ್ತಿಯನ್ನು ರೆಡಿಯಾಗಿದೆ ಇವಾಗಿದ್ದು. ನೋಡಿ, ಒಂದು ಒಂದೊಂದೊಂದು ಗಣೇಶಗಳನ್ನು ರೆಡಿ ಮಾಡಿ ತರಿಸ್ತಾ ಇದ್ದಾರೆ ಅವರು. ಪೇಂಟಿಂಗ್ ಸ್ಟಾರ್ಟಿಂಗ್ ಇದೆ ಇದು, ಪೇಂಟಿಂಗ್ ಸ್ಟೆಪ್ದಲ್ಲಿ ಇದೆ ಇವಾಗ. ಪೇಂಟಿಂಗ್ ಮಾಸ್ಟರ್ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಹ್ಞೂ ಪೇಂಟಿಂಗ್ ಆಗ್ತಾ ಇದೆ ಗಣೇಶನ ಮೂರ್ತಿ ಈಗ. ಇದನ್ನು ನೋಡಿ, ಹ್ಞೂ ಯಾವ ರೀತಿ ಮಾಡ್ತಾ ಇದ್ದಾರೆ ಅನ್ನೋದು ನೋಡಿ. ಹ್ಞೂ ಡಿಸೈನ್ಗಳನ್ನು ಹ್ಞೂ ಪೇಂಟಿಂಗ್ ಆಗ್ತಾಯಿದೆ ನೋಡಿ ಸ್ನೇಹಿತರೆ. ನಾನು ತೋರಿಸ್ತೀನಿ ಈಗ ಮೂರ್ತಿಗಳನ್ನು ಯಾವ ರೀತಿ ಅವರು ಡಿಸೈನ್ ಮಾಡಿ ಯಾವ ರೀತಿ ಫಿನಿಶಿಂಗ್ ತಂದಿದ್ದಾರೆ ಅನ್ನೋದು ತೋರಿಸ್ತಾ ಇದ್ದೀನಿ. ಹ್ಞೂ ಮುಂದೆ ತೋರಿಸಿದ್ರೆ ಇದೆ ಈ ರೀತಿ ಡಿಸೈನ್ಗಳನ್ನು ಅವರು ತುಂಬ ಸೂಪರ್ವಾಗಿ ಮಾಡ್ತಾ ಇದ್ದಾರೆ ನೋಡಿ. ಮುಂದೆ ತೋರಿಸ್ತೀನಿ. ಗಣೇಶನ ಕಣ್ಣನ್ನು ರೆಡಿ ಮಾಡ್ತಾ ಇದ್ದಾರೆ ಮಾಸ್ಟರ್ ಅವರು, ಅಯಾನ್ ಮಾಸ್ಟರ್ ಅಂತ ಹೇಳಿ ಕಣ್ಣನ್ನು ರೆಡಿ ಮಾಡ್ತಾ ಇದ್ದಾರೆ ಅವರು. ನೋಡಿ ಯಾವ ರೀತಿ ಗಣೇಶನ ಕಣ್ಣ ರೆಡಿ ಆಗ್ತಾ ಇದೆ ನೋಡಿ. ಇಲ್ಲಿ ನೋಡಿ, ಮೂರ್ತಿ ಪೂರ್ತಿ ರೆಡಿಯಾಗಿದೆ ಈಗ. ಹ್ಞೂ ಪೂರ್ತಿ ರೆಡಿಯಾಗಿದೆ ಇವಾಗ ಮೂರ್ತಿ ಇದು. ಹ್ಞೂ ಮುಂದೆ ಬನ್ನಿ ತೋರಿಸ್ತೀನಿ. ಕೂಡ ಒಂದು ಪೇಂಟಿಂಗ್ ಕೆಲಸನೇ. ಗಣೇಶಿಗೆ ತಲೆ ಮೇಲಿನ ಕಿರೀಟಕ್ಕೆ ಪೇಂಟಿಂಗ್ ಆಗ್ತಾ ಇದೆ ಇದು. ಹ್ಞೂ ಇದನ್ನು ನೋಡಿ, ಪೇಂಟಿಂಗ್ ಸ್ಟಾರ್ಟ್ ಇದೆ. ಇದರಲ್ಲಿ ಫೆನ್ಸಿಂಗು ಕೂಡ ಅವರು ಮಾಡ್ತಾ ಇದ್ದಾರೆ. ಫೆನ್ಸಿಂಗ್ ಕೈಯಲ್ಲಿ ಕೂಡ ಫೆನ್ಸಿಂಗ್ ನಡೀತಾ ಇದೆ ನೋಡಿ. ಪೂರ್ತಿ ವರ್ಷವಾಗಿ ಈ ರೀತಿ ಗಣೇಶನ ಮೂರ್ತಿಗಳನ್ನು ರೆಡಿ ಮಾಡಿ ಇಟ್ಟು ಇಟ್ಟುಕೊಂಡು ಅವರು ಗಣೇಶ್ ಹಬ್ಬಕ್ಕಿಂತ ಒಂದು ಮೂರು ತಿಂಗಳ ಮುಂಚೆ ಇದರ ಸೇಲಿಂಗ್ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಮೂರ್ತಿ ಇದು ರೆಡಿ ಮಾಡುವ ಸ್ಥಳ ಊರು ಯಾವುದು ಅನ್ನೋದು ಕೂಡ ಹೇಳ್ತೀನಿ ನಾನು. ಇದು ನೋಡಿ, ಸ್ಟಾಕ್ ಇದೆ ಇವಾಗ ಇಲ್ಲಿ ಗಣೇಶ ಮೂರ್ತಿಗಳನ್ನೆಲ್ಲ ಸ್ಟಾಕ್ ಆಗಿದೆ. ಹ್ಞೂ ಇದು ಇದು ಪೂರ್ತಿ ರೆಡಿಯಾಗಿ ನಂತರ ಪ್ಯಾಕಿಂಗ್ ಮಾಡಿ ಗಣೇಶ್ಗೆ ಇಟ್ಟಿರ್ತಾರೆ ಅವರು. ಇದು ನೋಡಿ, ಇವಾಗ ಪೂರ್ತಿ ರೆಡಿಯಾಗಿದೆ ಮೂರ್ತಿಗಳು. ಹ್ಞೂ ತುಂಬ ಸೂಪರ್ವಾಗಿ ಕಾಣ್ತಾ ಇದೆಯಲ್ಲ, ತುಂಬ ತುಂಬ ಸೂಪರ್ವಾಗಿ ಒಳ್ಳೆ ರೀತಿಯಲ್ಲಿ ಪ್ಯಾಕಿಂಗ್ ಮಾಡಿ ಇಟ್ಟಿರ್ತಾರೆ. ಹಬ್ಬ ಬರೋ ಎರಡು ಮೂರು ತಿಂಗಳಿಂದ ಮೇಲಿಂದ ಇದರ ಸೇಲಿಂಗ್ ವ್ಯಾಪಾರ ಶುರುವಾಗುತ್ತೆ ಇಲ್ಲಿ.
ಇಲ್ಲಿ ನೋಡಿ ಸ್ನೇಹಿತರೆ, ನಾನು ತೋರಿಸ್ತಾ ಇದ್ದೀನಿ ಗಣೇಶ. ಇದು ಪೂರ್ತಿವಾಗಿ ರೆಡಿಯಾಗಿದ್ದು ಗಣೇಶನ ಮೂರ್ತಿ ಇದು ರೆಡಿಯಾಗಿದೆ. ಇಲ್ಲಿ ಇದು ಬೆಳಗಾಂ ಡಿಸ್ಟಿಕ್ ದಲ್ಲಿರುವ ಕೊಣ್ಣೂರು ಗ್ರಾಮದಲ್ಲಿ ರೆಡಿಯಾಗತಕ್ಕಂಥ ಗಣೇಶನ ಮೂರ್ತಿಗಳು. ತಾವು ಗಣೇಶನ ಹಬ್ಬಕ್ಕೆ ಇಲ್ಲಿ ಆರ್ಡರ್ ಹಾಕ್ಬೋದು, ಹೇಳಿ ಮಾಡಿಸ್ಬೋದು. ಯಾವುದೇ ರೀತಿ ಇಲ್ಲಿಂದ ನಿಮಗೆ ಮಾಹಿತಿಗಳನ್ನು ಪಡಿಬೋದು. ನಾನು ಮಾಲೀಕರ ನಂಬರ್ ಕೂಡ ಇದರಲ್ಲಿ ನನ್ನ ವಿಡಿಯೋದಲ್ಲಿ ಹಾಕಿರ್ತೀನಿ. ಈ ರೀತಿ ಗಣೇಶನ ಮೂರ್ತಿ ತುಂಬ ಸೂಪರ್ವಾಗಿ ಮಾಡ್ತಿರ್ತಾರೆ. ಯಾವ ರೀತಿ ನಿಮಗೆ ಬೇಕಲ್ಲ, ಎಷ್ಟು ದೊಡ್ಡದು ಬೇಕಲ್ಲ, ಆ ರೀತಿ ಅವರು ಮಾಡಿ ಕೊಡುವಂಥ ಆರ್ಡರ್ಗಳನ್ನು ತೊಗೋತಿರ್ತಾರೆ. ಸಪ್ಲೈನೂ ಕೂಡ ಕೊಡ್ತಿರ್ತಾರೆ. ಅವ್ರಿಗೆ ನಾವು ಆರ್ಡ್ರು ಕೂಡ ಕೊಡ್ಬೋದು. ತುಂಬ ಸೂಪರ್ವಾಗಿರುತ್ತೆ. ಕರ್ನಾಟಕ ಬೆಳಗಾಂ ಡಿಸ್ಟಿಕ್ ಕೊಣ್ಣೂರು ಗ್ರಾಮದಲ್ಲಿ. ಮಾಲೀಕರ ನಂಬರ್ ಕೂಡ ನಾನು ಈ ವಿಡಿಯೋದಲ್ಲಿ ಕೆಳಗಡೆ ಹಾಕಿರ್ತೀನಿ. ಅದರಿಂದ ನೀವು ಇದರ ಲಾಭ ಪಡಿಬೋದು. ಇಷ್ಟೊಂದು ನಾನು ವಿಡಿಯೋ ತೋರಿಸಿದ್ದೇನೆ. ನಾನು ವಿಡಿಯೋ ತಮಗೆ ಚೆನ್ನಾಗಿ ಹಿಟ್ಟಿದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಅಲ್ಲಿವರೆಗೆ ಎಲ್ಲರಿಗೂ ಜೈ ಹಿಂದ್.